ಅಖಿಲ ಕರ್ನಾಟಕ ಡಾ.ರಾಜ್ ಕುಮಾರ್ ಅಭಿಮಾನಿಗಳ ಸಂಘಗಳ ಒಕ್ಕೂಟ ಇವರಿಂದ ಹಾಸನದ ಎನ್.ಆರ್ ವೃತ್ತದಲ್ಲಿ ಪುಲ್ವಾಮಾ ಭಯೋತ್ಪಾದಕರ ದಾಳಿಯಲ್ಲಿ ಬಲಿಯಾದವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸಿದರು. ಈ ಸಂದರ್ಭದಲ್ಲಿ ಹಿರಿಯರಾದ ಕುಮಾರ್ ಮಾಂತೇಶ್, ವಿವೇಕ್ ರಾಜ್, ಸುಬ್ಬಣ್ಣ, ಸುರೇಶ್ ಹಾಗೂ ಸ್ನೇಹಿತರು ಹಿರೇಮಗಳೂರು ರವಿ ಹಾಗೂ ಎಲ್ಲ ರಾಜವಂಶದ ಅಭಿಮಾನಿಗಳು ಉಪಸ್ಥಿತರಿದ್ದರು.
भारत माता की
भारत माता की
बोलो भारत माता की।
भारत माता की।
भारत माता की।
बोलो भारत माता की।